Hi friends, welcome to my channel. ನಾನು ನಿಮ್ಮ Chethana Gururaj. ಬೆಳಗ್ಗೆ ನಾವು ಆಚೆ ಹೊರಟಿದ್ವಿ One day trip ಥರ. ಅಮ್ಮ, ನಾನು, ಚಾರ್ವಿ ಮಾತ್ರ ಆಟೋದ ಹತ್ತಿದ್ವಿ ಬೆಳಗ್ಗೆನೆ. ನಾವು ಹೋಗಿದ್ದು ಸಬರ್ ಬಸ್ ಸ್ಟ್ಯಾಂಡ್ಗೆ. ಸಬರ್ ಬಸ್ ಸ್ಟ್ಯಾಂಡಿಂದ ಬೆಳಗ್ಗೆ ನಮಗೆ ಸಿಕ್ಸಿಂದನೇ ಬಸ್ ಇದೆ ಮಾದೇಶ್ವರ ಬೆಟ್ಟಕ್ಕೆ ಹೋಗೋಕ್ಕೆ. ನಮಗೆ ಒಂದು ಬಸ್ ರಶ್ ಇತ್ತು, ಸೊ ನಾವು ಸೆಕೆಂಡ್ ಬಸ್ಗೆ ಹೊರಟ್ವಿ. ಸಿಕ್ಸ್ ಫಿಫ್ಟೀನ್ಗೆ ಹೊರಡ್ತು. ಬಸ್ ಅಂತೂ ಖಾಲಿ ಇತ್ತು, ಸೀಟು ಕೂಡ ಸಿಕ್ತು, ತೊಂದರೆ ಏನಿರಲಿಲ್ಲ, ಆರಾಮಾಗಿ ಹೊರಟ್ವಿ. ತುಂಬ ಚೆನ್ನಾಗಿತ್ತು. ಬೆಳಗ್ಗೆ ವೆದರ್ ಅಂತೂ ಸಖತ್ತಾಗಿತ್ತು. ನಾವು ಹೊರಡೋ ಟೈಮ್ಗೆ ಸೂರ್ಯನೂ ಕೂಡ ಬಂದ್ಬಿಟ್ಟ. ಬೆಳಗ್ಗೆ ಬೆಳಗಿನ ಬಿಸಿಲು ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸಣ್ಣ ಬಿಸಿಲಲ್ಲಿ ಹೋಗ್ತಾ ಇದ್ರೆ ಒಳ್ಳೆ ಬೆಳಕು ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು. ಆ ವೆದರ್ಗೆ ಆ ವೆದರ್ ನೋಡೋಕ್ಕೆ ಚಂದ. ಆಮೇಲೆ ತುಂಬ ಬಿಸಿಲು ಬಂದ್ಬಿಡುತ್ತೆ, ಅದು ಬೇಜಾರು. ಹೋಗ್ತಾ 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 ಬಿಸಿಲಾಗ್ತಾ ಇತ್ತು. ತುಂಬಾ ಚೆನ್ನಾಗಿತ್ತು. ನಾವು ಹೊರಟ್ವಿ ಬೆಳಗ್ಗೆ mahadeshwara ಬೆಟ್ಟಕ್ಕೆ ಹೋಗೋಣ ಅಂತ ಸಡನ್ ಪ್ಲ್ಯಾನ್ ಮಾಡಿದ್ವಿ. One day trip ಥರ ಆಗುತ್ತೆ ಅಂತ. ಸಮ್ಮರ್ ವೆಕೇಶನ್ಗೆ ಬಂದಿರೋದ್ರಿಂದ ಸುಮ್ಮನೆ ಏನು ಮಾಡೋದು, ಎಲ್ಲಿ ಹೋಗೋದು ಅಂತ ಇದು ಮಾಡ್ತಾ ಇದ್ವಿ. ನೈಟ್ ಹಾಗೆ ಹೊರಡೋಣ, ಬೆಟ್ಟಕ್ಕೆ ಹೋಗಿ ತುಂಬ ದಿನ ಆಯಿತು ಅಂತ ಅಮ್ಮ ನಾವು ಮಾತಾಡಿಕೊಂಡು ಹೊರಟ್ವಿ. ಇನ್ನು ಚೈತ್ರ ಅವರು ಕೂಡ ಬಂದಿರಲಿಲ್ಲ. ಆವಾಗ ಇನ್ನೊಂದ್ಸಲ ಎಲ್ಲರೂ ಪ್ಲ್ಯಾನ್ ಮಾಡೋಣ ಅಂದ್ಬಿಟ್ಟು ಆ, mahadeshwara ಬೆಟ್ಟಕ್ಕೆ ಮಾತ್ರ ಹೊರಟ್ವಿ. ತುಂಬಾನೇ ಚೆನ್ನಾಗಿ ಅನ್ಸುತ್ತೆ ನೋಡಿ, ಬೆಟ್ಟ ಗುಡ್ಡ ನೋಡೋದು, ಸುತ್ತ ಗ್ರೀನರಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ತುಂಬಾನೇ ಚೆನ್ನಾಗಿ ಫ್ರೆಶ್ ಗಾಳಿ ಬರ್ತಾ ಇತ್ತು. ಎಲ್ಲಿ ನೋಡಿದ್ರು ಹಸಿರು ತುಂಬಿರೋ ಆ, ನೆಲದಲ್ಲಿ ಎಷ್ಟು ಚಂದ ಕಾಣಿಸ್ತಾ ಇತ್ತು ನೋಡಿ. ಗದ್ದೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ತುಂಬಾನೇ ಚೆನ್ನಾಗಿತ್ತು. ಬಸ್ ಕೂಡ ನಿಲ್ಸಿದ್ರೆ ಸಾಕು ತುಂಬಾ ಶೆಕೆ ಆಗೋದು, ಬಟ್ ಬಸ್ ಮೂವಿಂಗ್ ಅಲ್ಲಿ ಇದ್ದಾಗ ತುಂಬಾನೇ ಚೆನ್ನಾಗಿ ಅನಿಸ್ತಾ ಇತ್ತು. ಹಾಗೂ ಈಗ ನಾವು ಬಿಸಿಲಲ್ಲಿ ಬಂದ್ವಿ. ಆ, ತುಂಬಾ ಬಿಸಿಲಿರ್ಲಿಲ್ಲ ನಾವು ಹೋಗಿದಾಗ, ಓಕೆ ಓಕೆ ತರ ಇತ್ತು. ಮಧ್ಯಾಹ್ನ ಸ್ವಲ್ಪ ಬಿಸಿಲಾಯ್ತು. ನಾವು ಬೆಳಗ್ಗೆ ಬೇಗ ಹೊರಟ್ರಿಂದ ಬಿಸಿ ಇರ್ಲಿಲ್ಲ, ತುಂಬಾನೇ ಚೆನ್ನಾಗಿತ್ತು. ಮಾತಾಡ್ಕೊಂಡು ಹೊರಟ್ವಿ. ಅವಳಂತೂ ಬಸ್ಸಲ್ಲಿ ತುಂಬ ಅಷ್ಟು ಓಡಾಡಿರ್ಲಿವಲ್ಲ, ಬಸ್ ಅಂದರೆ ತೀರಾ ಇದು ಮಾಡ್ತಾ ಇದ್ಲು. ಆದರೆ ಶೆಕೆ ಆಗೋದ್ರಿಂದ ಆ ಕಡೆ ಈ ಕಡೆ ಬರೀ ಟಾಯ್ಸ್ ಅಂಗಡಿನೇ ನೋಡ್ತಾ ಇದ್ಲು ಅವಳು. ಬರ್ತಾ ಏನಾದ್ರು ಕೊಡಿಸ್ತೀವಿ ಅಂತ ಕರ್ಕೊಂಡು ಬಂದ್ವಿ. ಹಾಗೂ ದೇವಸ್ಥಾನ ಹತ್ರ ತಲುಪಿದ್ವಿ. ಕ್ಯೂ ನೋಡೋಣ ಅಂತ ಹೋದ್ವಿ. ಅಂತ ಏನು ಕ್ಯೂ ಕೂಡ ಇರಲಿಲ್ಲ, ತುಂಬ ರಶ್ಶು ಕೂಡ ಇರಲಿಲ್ಲ, ಆರಾಮಾಗಿ ಹೊರಟ್ಬೋಯಿತ್ತು. ನೈಟ್ ತುಂಬ ಜನ ಬಂದಿರೋರು ಇರ್ತಾರಲ್ಲ, ಅವರು ದರ್ಶನ ಮಾಡಿ ಬರ್ತಾ ಇದ್ರು ಅಷ್ಟೇ. ಒಳಗಡೆ ನೀಟಾಗಿ ದರ್ಶನ ಮಾಡಿಕೊಂಡು ದೇವರೇ ಅಂತ ಕೇಳ್ಕೊಂಡು ಬಂದ್ವಿ, ಎಲ್ಲರಿಗೂ ಒಳ್ಳೇದು ಮಾಡ್ಲಪ್ಪ ಅಂತ. ತುಂಬಾನೇ ಚೆನ್ನಾಗಾಯ್ತು ದರ್ಶನ ಕೂಡ, ತುಂಬ ರಶ್ ಕೂಡ ಇರಲಿಲ್ಲ. ಆರಾಮಾಗಿ ದರ್ಶನ ಮಾಡ್ಕೊಂಡು ಒಂದ ಒಂದು ಒನ್ ಮಿನಿಟ್ ಆದ್ರೂ ನಿಂತ್ಕೊಂಡು ಬಂದ್ವಲ್ಲ, ಅದೇ ಖುಷಿ. ಒಳಗಡೆ ತುಂಬಾನೇ ಚೆನ್ನಾಗ್ ಅನ್ಸ್ತು. ಬಿಸಿ ಬಿಸಿ ಪೊಂಗಲ್ ಕೂಡ ಪ್ರಸಾದ ಕೊಟ್ರು. ಆಚೆಗೆ ಬಂದ ತಕ್ಷಣ ಹೊಟ್ಟೆ ಹಸಿತಾ ಇರೋದಕ್ಕೂ ಬಿಸಿ ಬಿಸಿ ಪೊಂಗಲ್ ತುಂಬಾನೇ ಚೆನ್ನಾಗ್ ಅನ್ಸ್ತಾ ಇತ್ತು. ಹಾಗೆ ಒಂದೆರಡು ಫೋಟೋಸ್ ತಗೊಂಡು ತಿಂಡಿ ಕೊಡ್ತಾ ಇರ್ತಾರೆ ಅಲ್ಲಿ. ಬೆಳಿಗ್ಗೆ ಹೊತ್ತು ತಿಂಡಿ ಕೊಡ್ತಾರೆ, ಮಧ್ಯಾಹ್ನ ಟ್ವೆಲ್ ತರ್ಟಿ ಮೇಲೆ ಊಟ ಕೊಡ್ತಾರೆ. ಹಾಗಾಗಿ ನಾವು ತಿಂಡಿಗೆ ಹೋಗೋಣ ಅಂತ ಹೊರಟ್ವಿ. ತಿಂಡಿ ತಿನ್ಕೊಂಡು ಬೇಗ ಹೊರಡ್ಬೋದು, ಒಂದ್ ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಅಂತ ನಾವು ತಿಂಡಿ ಕಡೆ ಹೊರಟ್ವಿ. ಒಂದೆರಡು ಫೋಟೋಸ್ ಎಲ್ಲ ತಗೊಂಡ್ವಿ ಅಲ್ಲಿ. ಹಾಗೆ ಒಂದು ರೌಂಡು ಪ್ರದಕ್ಷಿಣೆ ಹಾಕ್ಕೊಂಡು ತಿಂಡಿಗೆ ಅಂತ ಹೊರಟ್ವಿ. ನನ್ನ ಮಗಳು ನೋಡಿ, ಅಲ್ಲಿ ಸ್ವಲ್ಪ ಬಿಸಿಲಂತ ಮ್ಯಾಟೆಲ್ಲ ಹಾಕಿರ್ತಾರೆ. ತುಂಬ ಬಿಸಿಲಾದಾಗ ಮಗ ಅಂದರೆ ಜನಗಳು ಓಡಾಡೋಕ್ಕೆ ಅದು ಕೂಡ ಎಷ್ಟು ಅನುಕೂಲ ಆಗುತ್ತೆ. ತುಂಬಾ ಚೆನ್ನಾಗಾಯಿತು. ಅಲ್ಲಿ ಎಲ್ಲ ಸಾಂಬ್ರಾಣಿ ಎಲ್ಲ ಹಾಕಿ ದೇವ್ರಿಗೆ ಕೈ ಮುಗ್ದು ಬೇಡ್ಕೊಂಡು ಅಲ್ಲಿಂದ ನಾವು ತಿಂಡಿಗೆ ಹೊರಡೋಣ ಅಂತ ಹೊರಡ್ತಾ ಇದ್ವಿ. ತುಂಬಾನೇ ಚೆನ್ನಾಗಿ ಅನಿಸ್ತು. ಆರಾಮಾಗಿ ಬರ್ಬೋದು, ಏನು ತೊಂದರೆ ಇಲ್ಲ. ಬಸ್ ಬಸ್ ಅಂತೂ ಸಬರಲ್ಲಿ ತುಂಬ ಬಸ್ ಇದೆ. Half an hour half an ಅವರ್ಗೆ ಬಸ್ ಇದೆ. ಆರಾಮಾಗಿ ಬಸ್ಸಲ್ಲಿ ಬರ್ಬೋದು. ಬೆಳಗ್ಗೆ ಬೇಗ ಬಂದ್ಬಿಟ್ರೆ ನಿಮಗೆ ಬೇಗ ಚೆನ್ನಾಗಿ ಸಿಗುತ್ತೆ ದರ್ಶನ ಎಲ್ಲ, ಬೇಗ ಮಾಡ್ಕೊಂಡು ಬರ್ಬೋದು. ಅಲ್ಲಿ ದಾಸೋಹ ಬಂದ್ವಿ. ಚಿತ್ರಾನ್ನ ಥರ ಕೊಟ್ಟರು ತಿಂಡಿ, ಚೆನ್ನಾಗಿತ್ತು. ತುಂಬ ಜನ ವೇಸ್ಟ್ ಕೂಡ ಮಾಡ್ತಾಯಿದ್ರು, ಅದೆಲ್ಲ ನೋಡಿ ಬೇಜಾರಾಗುತ್ತೆ. ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಸ್ಕೊಂಡು ತಿನ್ನಿ, ಯಾರು ವೇಸ್ಟ್ ಮಾಡಬೇಡಿ ಅನ್ನನ ಅಂತ ನಾನು ಹೇಳ್ ಕೇಳ್ಕೊತೀನಿ ಈ ವಿಡಿಯೋದಲ್ಲಿ. ಯಾರೇ ಎಲ್ಲೇ ಹೋದ್ರು ಅಷ್ಟೇ, ಅದು ಮನೆ ಆಗಿರ್ಬೋದು, ದೇವಸ್ಥಾನ ಇರ್ಬೋದು, ಎಲ್ಲೇ ಹೋದ್ರು ಅಷ್ಟೇ ಊಟನ ವೇಸ್ಟ್ ಮಾಡಬೇಡಿ. ಇಲ್ಲಿ ಕೂತ್ಕೊಳ್ಳೋಕೆ ವ್ಯವಸ್ಥೆ ಇದೆ, ಮತ್ತೆ ಮಲ್ಕೊಳ್ಳೋರು ಅಂದ್ರೆ ತುಂಬಾ ಜನ ಸ್ಟೇ ಮಾಡೋರು ಇಲ್ಲಿ ಸ್ಟೇ ಮಾಡ್ಕೊಂಡು ಬರ್ಬೋದು. ಅಲ್ಲಿ ನಮಗೆ ಮಾ ಇದು ಟಾರ್ಪಲ್ ಇರ್ಬೋದು, ಚಾಪೀಸ್ ಇರ್ಬೋದು, ಅದೆಲ್ಲ ಅಲ್ಲಿ ರೆಂಟಲ್ ಸಿಗುತ್ತೆ. ಅದು ತಗೊಂಡು ಇಲ್ಲಿ ಸ್ಟೇ ಮಾಡ್ಬೋದು. ನಾವು ಸ್ವಲ್ಪ ಕೂತ್ಕೊಂಡು ತಿಂಡಿ ಎಲ್ಲ ತಿಂದಿದ್ವಲ್ಲ, ಬೇಗ ಹೊರಟ್ರೆ ಚೆನ್ನಾಗಿರಲ್ಲ, ಘಾಟ್ ಸೆಕ್ಷನ್ ಥರ ಅಲ್ವಾ, ಟರ್ನಿಂಗ್ ಅಲ್ವಾ ಅಂದ್ಬಿಟ್ಟು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಬಂದ್ವಿ. ತುಂಬಾನೇ ಬಸ್ ಇತ್ತು. ಬ್ಯಾಂಗ್ಳೂರ್ಗೆ ಹೋಗೋ ಡೈರೆಕ್ಟ್ ಬಸ್ಸು ಇದೆ, ಮತ್ತೆ ಮೈಸೂರಿಗೆ ಹೋಗೋ ಬಸ್ ಇದೆ. ತುಂಬ ಬಸ್ಸಸ್ ಸಿಗುತ್ತೆ ಅಲ್ಲೂ. ಹಾಗೆ ಬಸ್ ಹತ್ತು ಕೂತ್ಕೊಂಡ್ವಿ. ಬಸ್ಸಲ್ಲಿ ಹೋಗ್ತಾ ಹೋಗ್ತಾ ಮೂವಿಂಗಲ್ಲಿ ಬೆಟ್ಟ ನೋಡೋಕ್ಕೆ ಚಂದ. ಬೆಟ್ಟ ಮೇಲಿಂದ ಕೆಳಗಡೆ ನೋಡೋಕೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ಪುಟ್ ಪುಟ್ಟದಾಗಿ ಕಾಣಿಸುತ್ತೆ. ತುಂಬಾನೇ ಖುಷಿ ಆಯಿತು. ಲಾಸ್ಟ್ ಟೈಮ್ ನಾವು ಬಂದಾಗ ಅದು ಕನ್ಸ್ಟ್ರಕ್ಟ್ ಆಗ್ತಾ ಇತ್ತು ಇನ್ನೂ, ಅದೇ ಮಹದೇಶ್ವರಂದು ವಿಗ್ರಹದ್ದು ಸ್ಟ್ಯಾಚು. ಬಟ್ ಈ ಸಲ ಎಲ್ಲ ನೀಟಾಗಿ ಆಗಿತ್ತು, ತುಂಬಾನೇ ಚೆನ್ನಾಗಿತ್ತು. ಆ ಕಡೆ ಬರ್ ಹೋಗಿದ್ದು ಗೊತ್ತಾಗ್ಲಿಲ್ಲ, ನಾವು ಬಂದಿದ್ದು ಗೊತ್ತಾಗ್ಲಿಲ್ಲ. ತುಂಬಾನೇ ಚೆನ್ನಾಗಿ ಅನಿಸ್ತು. ನನ್ನ ಮಗಳಿಗೊಂದು ಎಕ್ಸ್ಪೀರಿಯನ್ಸ್ ಆಗಲಿ ಅಂತಲೇ ಈ ಥರ ರೌಂಡ್ ಹೊಡೆಯೋಣ ಅಂತ ಓಡ್ ಹೋಗಿದ್ದು. ಸಡನ್ ಪ್ಲ್ಯಾನು ಅಂದರೆ ಮನೇಲಿ ಅವಳಿಗೂ ಬೋರ್ ಆಗ್ತಾಯಿತ್ತು. ಅವಳಿಗೆ ಸ್ವಲ್ಪ ಬೇಗ ರಜಾ ಕೊಟ್ಟ ಕೊಟ್ಟಿರೋದ್ರಿಂದ ಅವಳಿಗೆ ಬೋರ್ ಆಗ್ತಾಯಿತ್ತು. ಹಾಗೆ ಶೆಕೆ ಅಂತ ಡ್ರೆಸ್ ಚೇಂಜ್ ಮಾಡಿ ಹಾಗೆ ಕೂತಿದ್ಲು, ನಿದ್ದೆನೂ ಬರ್ತಾ ಇತ್ತು ಅವಳಿಗೆ. ಮಕ್ಕಳಿರೋದ್ರಿಂದ ಮೂರು ಸೀಟಲ್ಲಿ ಕೂತ್ಕೊಂಡ್ರು ದೊಡ್ಡವ್ರು ಬಂದು ಸ್ವಲ್ಪ ಮೂವ್ ಮಾಡಿ ನಾವು ಕೂತ್ಕೋತೀವಿ ಅಂತ ಹೇಳ್ತಾರೆ. ಓಕೆ, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಬಸ್ಸಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಕೂತ್ಕೋಬೇಕು, ಅದೆಲ್ಲ ಗೊತ್ತಾಗಲಿ ಅಂತ ಅವಳಿಗೆ ಹೇಳ್ಕೊಟ್ವಿ. ಹಾಗೂ ಅವಳು ಬಸ್ಸೇ ಬೇಡ ಅನ್ನೋ ರೇಂಜಿಗೆ ಬಂದ್ಬಿಟ್ಲು. ಹಾಗೂ ಹೇಗೋ ನಾವು ಮೈಸೂರನ್ನ ತಲುಪಿದ್ವಿ. ತಲುಪಿ ಅವಳಿಗೆ ಸ್ವಲ್ಪ ಹೊಟ್ಟೆ ಹಸಿದಿತ್ತು, ನಮಗೂ ಕೂಡ ಸ್ವಲ್ಪ ಟಯರ್ಡ್ ಆಗಿರೋದ್ರಿಂದ ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಅಲ್ಲೇ ಹೋಟೆಲ್ಗೆ ಹೋಗಿ ಕಾಫಿ ಎಲ್ಲ ಕುಡ್ಕೊಂಡು ಮತ್ತೆ ನಮ್ಮ ಪ್ರಯಾಣ ಮನೆ ಕಡೆ ಬಂದು, ಅಪ್ಪ ನಮ್ಮ ಮೈಸೂರಿಗೆ ಎಲ್ಲೇ ಹೋಗಿ ಎಲ್ಲೇ ತಿರ್ಗಾಡ್ಕೊಂಡ್ರೆ ನಮ್ಮ ಮೈಸೂರೇ ಚಂದ ಅನಿಸ್ಬಿಡುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋದಲ್ಲಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you, thanks watching, bye, ನಮಸ್ತೆ.